ನಮಸ್ಕಾರ. ಮತ್ತೊಂದು ವಿಷಯನ, ಮತ್ತೊಂದು ಸಂಗತಿಯನ್ನು, ಮತ್ತೊಂದು ಮಾಹಿತಿಯನ್ನು ತೆಗೆದುಕೊಂಡು ನಿಮ್ಮನ್ನು ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕೆ ಮೊದಲು ನಿಮ್ಮಲ್ಲಿ ಒಂದು ಪ್ರಾರ್ಥನೆ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ಆ ಥರ ನೋಡಿ ಮೆಚ್ಕೊಳ್ಳೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬರ್ಗಳಾಗಿ ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಾನಿವತ್ತು ತಂದಿರತಕ್ಕಂಥ ವಿಷಯ, can we introduce a new case at the time of evidence? ನಾವು ಹೊಸ ಕೇಸನ್ನು ಅಥವಾ ಹೊಸ ಡಿಫೆನ್ಸನ್ನು ಎವಿಡೆನ್ಸ್ ಸ್ಟೇಜಲ್ಲಿ ಇಂಟ್ರಡ್ಯೂಸ್ ಮಾಡ್ಬೋದೇ, ಹೇಳ್ಬೋದೇ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ. ದಾವ ಹಾಕ್ತಕ್ಕಂಥವ್ರು ವಾದಿ ಪ್ರತಿವಾದಿ ಮೇಲೆ ಹಾಕ್ತಾರೆ, ಗೊತ್ತಾಯ್ತಾ? ವಾದಿ ಹಾಕ್ತಕ್ಕಂಥದ್ದು ದಾವಾ ಅರ್ಜಿ, ಗೊತ್ತಾಯ್ತಾ? ಆಮೇಲೆ ಪ್ರತಿವಾದಿಗಳು ರಿಟನ್ ಸ್ಟೇಟ್ಮೆಂಟ್ ಹಾಕ್ತಾರೆ. ವಾದಿ ತಮ್ಮ ಕೇಸು ಏನು ಅಂತ ತಮ್ಮ ದಾವಾದಲ್ಲಿ ಹೇಳ್ಕೊಳ್ತಾರೆ, ಗೊತ್ತಾಯ್ತಾ? ಏನು ಯಾವ ಥರದ ಕೇಸು, ಹಕ್ಕು ಹೇಗೆ ಬಂತು, ಗೊತ್ತಾಯ್ತಾ? ಅವರ ದೂರು ಪ್ರತಿವಾದಿ ಮೇಲೆ ಏನು, ಯಾವ ಥರದ ಜಡ್ಮೆಂಟ್ ಆ್ಯಂಡ್ ಡಿಕ್ರಿ ಬೇಕು ಅನ್ನೋದನ್ನು ದಾವಾದಲ್ಲಿ ಹೇಳ್ತಾರೆ, ಆಯಿತಾ? ಅದಕ್ಕೆ ಪ್ರತಿಯಾಗಿ ಪ್ರತಿವಾದಿಗಳು ತಮ್ಮ ರಿಟರ್ನ್ ಸ್ಟೇಟ್ಮೆಂಟಲ್ಲಿ, ಇದು ಲಿಖಿತ ಹೇಳಿಕೆಯಲ್ಲಿ ತಮ್ಮ ಕೇಸೇನು, ತಾವು ಯಾವ ಕಾರಣದಿಂದ ಇದನ್ನು ವಿರೋಧ ಮಾಡ್ತೀರಾ, ವಾದಿಯ ಕೇಸನ್ನು ಯಾವ ಕಾರಣದಿಂದ ವಾದಿಯ ಕೇಸು ಡಿಸ್ಮಿಸ್ ಆಗಬೇಕು, ವಜಾ ಆಗಬೇಕು ಅಂತ ಕೇಳ್ಕೊಳ್ತೀರಾ, ನಿಮಗಿರ್ತಕ್ಕಂಥ ಸಂಗತಿಗಳು, ವಾಸ್ತವಿಕ ಸಂಗತಿಗಳು, ನಿಮಗೆ ಬೆಂಬಲ ಕೊಡ್ತಕ್ಕಂಥ ಸಂಗತಿಗಳು ಏನಿದಾವೆ, ಮತ್ತು ನಿಮಗೆ ಬೆಂಬಲಕ್ಕಿರ್ತಕ್ಕಂಥ ಕಾನೂನು ಯಾವುದು, ಯಾವ ಪ್ರೊವಿಷನ್ ಆಫ್ ಲಾ ಅನ್ನೋದನ್ನು ಹೇಳಬೇಕಾಗುತ್ತೆ, ಕರೆಕ್ಟಾ? ಇದರ ಆಧಾರದ ಮೇಲೆ ನಾನು ನಿಮ್ಗೆ ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ, ನಿಮ್ಮ ಒಂದು ಅಡ್ಮಿಷನ್ನು ಡಿನೈಯಲ್ಲು, ಅವ್ರ ಅಡ್ಮಿಷನ್ನು ಡಿನೈಯಲ್ಲು ಆಧಾರದ ಮೇಲೆ ಕೋರ್ಟು ಇಶ್ಯೂಸು ಫ್ರೇಮ್ ಮಾಡುತ್ತೆ, ಹೌದಾ? ರಚನೆ ಮಾಡುತ್ತೆ, ಯಾರು ಏನನ್ನು ಈ ಕೇಸಲ್ಲಿ ಪ್ರೂವ್ ಮಾಡಬೇಕು ಅಂತ, ಹೌದು. ಆ ಪ್ರಕಾರವಾಗಿ ಎವಿಡೆನ್ಸ್ ಮಾಡ್ತೀರಾ ನೀವು. ಸಾಕ್ಷಿಗಳನ್ನು ಕರಿತೀರಾ, ಬಾಯಿ ಮಾತಲ್ಲಿ ಸಾಕ್ಷ್ಯ ಹೇಳಿಸ್ತೀರಾ, ಕೆಲವರಿಂದ ಡಾಕ್ಯುಮೆಂಟ್ಗಳನ್ನು ಪ್ರೊಡ್ಯೂಸ್ ಮಾಡ್ತೀರಾ, ಕೆಲವು ಡಾಕ್ಯುಮೆಂಟ್ರಿ ಎವಿಡೆನ್ಸು, ಓರಲ್ ಎವಿಡೆನ್ಸು ಎರಡೂ ಮಾಡ್ತೀರಾ, ಆಯಿತಾ? ಈಗ ನಾನಿವತ್ತಿನ ವಿಷಯ ಹೇಳಕೊಟ್ಟಿದ್ರಿಂದ ಆ ಪ್ರಶ್ನೆ ಇಲ್ಲಿ ಬರುತ್ತೆ. ಏನಂದರೆ, ನೀವೀಗ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಲಿಖಿತ ಹೇಳಿಕೆಯಲ್ಲಿ ನಿಮ್ಮ ಕೇಸ್ ಏನು ಅಂತ ಹೇಳ್ಬಿಟ್ಟಿದ್ದೀರಾ, ಯಾವ ಕಾರಣಕ್ಕೆ ದಾವ ವಿರೋಧ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟಿದ್ದೀರಾ, ಯಾವ ಕಾರಣಕ್ಕೆ ಈ ಜಡ್ಜ್ಮೆಂಟ್ ಡಿಕ್ರಿ ವಾದಿ ಪರವಾಗಿ ಕೊಡಬಾರ್ದು ಅನ್ನೋದಕ್ಕೆ ಕಾರಣ ಕೊಟ್ಟಿದ್ದೀರಾ. ಅದು ಸರಿಯೋ ತಪ್ಪೋ ಕೋರ್ಟ್ ಆಮೇಲೆ ನೋಡುತ್ತೆ, ಅದೇ ನಿಮ್ಮ ಡಿಫೆನ್ಸು, ಹೌದಾ? ಅದಕ್ಕೆ ಕನ್ಸಿಸ್ಟೆಂಟಾಗಿ ನೀವು ವಾದವನ್ನು ಮಾಡಬೇಕು, ದಾಖಲೆಗಳನ್ನು ಮತ್ತು ಸಾಕ್ಷ್ಯ ಒದಗಿಸ್ಬೇಕು. ಹಿಂಗಿರ್ಬೇಕಾದ್ರೆ ಕೆಲವರು ಏನು ಮಾಡ್ತಾರೆ ಗೊತ್ತಾ? ಆಮೇಲೆ ನೀವು ಹೇಳಿರ್ತಕ್ಕಂಥ ಸಂಗತಿಗಳ ಆಧಾರದ ಮೇಲೆ ಕೋರ್ಟು ಇಶ್ಯೂಸನ್ನು ಫ್ರೇಮ್ ಮಾಡಿರುತ್ತೆ, ವಿವಾದಾಂಶ ರಚನೆ ಮಾಡಿರುತ್ತೆ, ಗೊತ್ತಾಯ್ತಾ? ವಿವಾದಾಂಶದಲ್ಲಿ ಏನು ಹೇಳಿದೆ ಕೋರ್ಟು ಅದನ್ನು ಮಾತ್ರ ಆ ವಾದಿಯಾಗಲಿ ಪ್ರತಿವಾದಿಯಾಗಲಿ ಪ್ರೂವ್ ಮಾಡಬೇಕಷ್ಟೇ. ಅದರ ಆಚೆಗೆ ಈಚೆಗೆ ಹೋಗಬಾರ್ದು. ಅದೊಂದು ಫ್ರೇಮ್ ವರ್ಕು, ಚೌಕಟ್ಟು, ಆ ಚೌಕಟ್ಟಿನಲ್ಲೇ ನಿಮ್ಮ ಕೇಸ್ ನಡೆಸಬೇಕು, ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕಷ್ಟೇ. ಈಗ ಒಂದು ಕೇಸಲ್ಲಿ ಒಂದು ನಾಲ್ಕೈದು ಫ್ರೇಮ್ ಇಶ್ಯೂಸ್ ಇದೆ ಅಂತ ಇಟ್ಕೊಳ್ಳಿ, ವಿವಾದಾಂಶ ಒಂದು ಎರಡು ವಾದಿ ಮೇಲಿರೋದು ಭಾರ ಒಂದೆರಡು ಪ್ರತಿವಾದಿ ಮೇಲೆ. ಆ ಕೇಸು ನೋಡ್ತಕ್ಕಂಥ ಜಡ್ಮೆಂಟ್ ಕೊಡ್ಬೇಕಾದ್ರೆ ನೋಡ್ತಕ್ಕಂಥದ್ದು ವಾದಿ ಇಶ್ಯೂ ನಂಬರ್ 1ಗೆ ಏನು ಉತ್ತರ ಕೊಟ್ಟಿದ್ದಾರೆ, ಏನು ಸಾಕ್ಷ್ಯ ಕೊಟ್ಟಿದ್ದಾರೆ, ಏನು ದಾಖಲೆ ಕೊಟ್ಟಿದ್ದಾರೆ, ಇಶ್ಯೂ ನಂಬರ್ 2ಗೆ ಏನು ದಾಖಲೆ ಕೊಟ್ಟಿದ್ದಾರೆ, ಏನು ಸಾಕ್ಷ್ಯ ಒದಗಿಸಿದ್ದಾರೆ, ಅದೇ ರೀತಿ ಪ್ರತಿವಾದಿ ನೋಡಿ ಜಡ್ಮೆಂಟ್ ಕೊಡ್ತಾರೆ. ಹೌದಾ? ಇದು ಅವ್ರವ್ರ ಕೇಸು. ವಾದಿಗೆ ಅಲ್ಲ ಪ್ರತಿವಾದಿಗೆ ವಾದಿಯ ಕೇಸ್ ಏನು ಅಂತ ಗೊತ್ತಾಗಿರುತ್ತೆ, ಯಾಕಂದರೆ ದಾವ ಅಂತ ಹೇಳ್ಕೊಂಡಿರ್ತಾರೆ. ಹೌದಾ? ಅದೇ ರೀತಿ ಇವರು ಲಿಖಿತ ಹೇಳಿಕೆ ಕೊಟ್ಟ ಮೇಲೆ ವಾದಿಗೆ ಗೊತ್ತಿರುತ್ತೆ ಈ ಡಿಫೆಂಡೆಂಟ್ ಅಂದರೆ ಪ್ರತಿವಾದಿಯ ಕೇಸು ಏನು ಅಂತ, ನಮ್ಮ ವಿರುದ್ಧ ಏನು ಹೇಳ್ತಾರೆ ಅವರು ಅಂತ. ಇದು ಫೇರ್ ಟ್ರಯಲ್ಲು. ಯಾಕಂದರೆ ಯಾಕೆ ಒಬ್ರದ್ದೊಬ್ಬ ಕೇಸ್ ಇನ್ನೊಬ್ರಿಗೆ ಗೊತ್ತಾಗಬೇಕು ಅಂದರೆ ಏನು ಅವರು ನಿರಾಕರಿಸ್ತಾರೆ, ನಾನೇನು ಅಡ್ಮಿಟ್ ಮಾಡ್ಕೊಂಡಿದ್ದೀನಿ ಅಂದರೆ ಪ್ರತಿವಾದಿ ಇಬ್ಬರಿಗೂ ಪರಸ್ಪರ ಗೊತ್ತಾಗಬೇಕು, ಯಾರು ಏನನ್ನು ಪ್ರೂವ್ ಮಾಡಬೇಕು ಅಂತಕ್ಕಂಥದ್ದು ಪರಸ್ಪರರಿಗೆ ಗೊತ್ತಾಗಬೇಕು. ಆ ಒಂದು ಆಧಾರದ ಮೇಲೆ ಗೊತ್ತಾಯ್ತಾ ನೀವು ಸಾಕ್ಷ್ಯನ ಕೋರ್ಟಿನ ಮುಂದೆ ಒದಗಿಸ್ಬೇಕು. ಕರೆಕ್ಟಾ? ಇದು ಭಾಳ ಬೇಸಿಕ್ಕು, ಫಂಡಮೆಂಟಲ್ಲು, ಮೂಲಭೂತ. ಕೆಲವರು ಏನು ಮಾಡಿಬಿಡ್ತಾರೆ, ಇದಕ್ಕೆ ತತ್ವಿರುದ್ಧವಾಗಿ ಯಾವುದೋ ಒಂದು ವಿಷಯನ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳಲ್ಲ, ಗೊತ್ತಾಯ್ತಾ? ಅದರ ಹೇಳಿಲ್ಲ ಅಂದರೆ ಅದ್ರ ಮೇಲೆ ಇಶ್ಯೂಸು ಇಲ್ಲ. ಹೊಸದೇನೋ ಹೇಳ್ಬಿಡ್ತಾರೆ, ಈ ಕ್ರಾಸ್ ಎಕ್ಸಾಮಿನೇಷನ್ ಬರುತ್ತೆ. ಈಗ ಒಂದೆರಡು ಮೂರು ಉದಾಹರಣೆ ಕೊಡ್ತೀನಿ ನಿಮಗೆ. ಯಾವುದೋ ಒಂದು ಆಸ್ತಿ ಇರುತ್ತೆ, ಗೊತ್ತಾಯ್ತಾ? ಅದನ್ನು ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಪಿತ್ರಾಯ್ತು ಸ್ವಾಯರ್ದು ಅಂತ ಹೇಳಿರಲ್ಲ, ಅಥವಾ ಪಿತ್ರಾಯ್ತ ಅಂತ ಹೇಳಿರ್ತಾರೆ, ಗೊತ್ತಾಯ್ತಾ? ಕ್ರಾಸಲ್ಲಿ ನೋಡಿ ಅದು ಪಿತ್ರಾಯ್ತ ಆಸ್ತಿ ಅಲ್ಲ ಸ್ವಾಯತ್ತ ಅಂತ ಹೇಳ್ತೀನಿ ಅಂತಾರೆ, ಹೌದಾ? ಇನ್ನೊಂದು ಸಂದರ್ಭ ಹೇಳ್ತೀನಿ. ಯಾವುದೋ ಒಂದು ಅಗ್ರಿಮೆಂಟ್ ಫಾರ್ ಸೇಲ್ ಆಗಿರುತ್ತೆ, ಕ್ರಯ ಒಪ್ಪಂದ, ಹೌದಾ? ಆ ಕ್ರಯ ಒಪ್ಪಂದಕ್ಕೆ ಒಂದು ಚೆಕ್ ಬಂದಿ ಇರ್ತಕ್ಕಂಥ ಆಸ್ತಿನ ಮಾರ್ತೀನಿ ಅಂತ ಹೇಳಿರ್ತಾರೆ, ರಿಜಿಸ್ಟರ್ ಪತ್ರ ಮಾಡಿಕೊಡಲ್ಲ, ಅದಕ್ಕೆ ಕೋರ್ಟಿಗೆ ಬಂದಿರ್ತಾರೆ ವಾದಿ, ಸ್ವಾಮಿ ಅವರು ಕ್ರಯ ಪತ್ರ ಬರ್ಕೊಡೋ ಥರ ಮಾಡಿ ಅಂತ. ಈಗ ಅಲ್ಲಿ ಅದು ಕೃಷಿ ಭೂಮಿ, ಗೊತ್ತಾಯ್ತಾ? ಅಲ್ಲಿ ಯಾವುದೇ ಒಂದು ಬಿಲ್ಡಿಂಗು ಸ್ಟ್ರಕ್ಚರು ಏನೂ ಇಲ್ಲ, ಮನೆ ಇಲ್ಲ, ಬರ್ಕೊಟ್ಟಿರ್ತಾರೆ. ಅಗ್ರಿಮೆಂಟಲ್ಲೂ ಹೇಳಿರಲ್ಲ ಏನಿದೆ ಅಂತ. ಮತ್ತು ಒಂದು ಯಾವುದೋ ಲಿಖಿತ ಹೇಳಿಕೆ ಹಾಕ್ತಾನೂ ಕೂಡ ಏನೂ ಹೇಳಿರಲ್ಲ. ತಕ್ರ ಯಾವುದೋ ಎವಿಡೆನ್ಸ್ ಬಂದಾಗ ವಾದಿಗೆ ಏನು ಪಾರ್ಟಿ ಸವಾಲು ಮಾಡ್ತಾ, ನೋಡಿ ನೀವು ಕೊಳ್ಳಕ್ಕೇನು ಹೊರಟಿದ್ರಲ್ಲ ಆ ಒಂದು ಸರ್ವೆ ನಂಬರ್ ಇರ್ತಕ್ಕಂಥ ಜಮೀನಲ್ಲಿ ಆ ಒಂದು ಇದರಲ್ಲಿ ಮನೆ ಇದೆ ಒಂದು, ಗೊತ್ತಾ ನಿಮ್ಗದು? ಮತ್ತು ಇನ್ನೊಂದು ಸಂದರ್ಭ ಹೇಳ್ತೀನಿ ನೋಡಿ. ಯಾರಿಗೋ ಒಬ್ರಿಗೆ ಒಬ್ಬರೇ ಹೆಂಡತಿ ಇರೋದನ್ನ ಒಪ್ಕೊಂಡಿರ್ತಾರೆ. ನೋಡಿ ಇವ್ರಿಗೆ ಇನ್ನೊಬ್ಬರು ಹೆಂಡ್ತಿದ್ದಾರೆ, ಇಂಥ ಇಸ್ವಿಲ್ ಅವ್ರ ಜೊತೆ ಮದುವೆ ಆಯಿತು, ಅವ್ರಿಗೆ 3 ಜನ ಮಕ್ಕಳು ಹುಟ್ಟಿದ್ದಾರೆ, ಗೊತ್ತಾ ನಿಮಗೆ ಅಂತ ಕೇಳೋದು. ಈ ಥರದ್ದೆಲ್ಲ ಏನಾಗುತ್ತೆ, ಇದು ಇಂಟ್ರಡ್ಯೂಸಿಂಗ್ ಎ ನ್ಯೂ ಕೇಸ್ ಅಂತ ಹೇಳಬೇಕಾಗತ್ತೆ. ಅಂದರೆ ಹೊಸ ಕೇಸನ್ನು ಪರಿಚಯ ಮಾಡ್ಕಂಥದ್ದು. ಇದು ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳಿಲ್ಲ, ಆದ್ದರಿಂದ ಇಶ್ಯೂಸ್ ಇಲ್ಲ ಅದರ ಮೇಲೆ. ಆಗ ನೀವು ಈ ಥರದ ಒಂದು ಡಿಫೆನ್ಸನ್ನು, ಈ ಥರದ ರಕ್ಷಣೆಯನ್ನು ತಗೋಬೋದಾ? ಪ್ಲೈಂಟಿಫು ಡಿಫೆಂಡೆಂಟಿಗೆ ಆಶ್ಚರ್ಯ ಉಂಟು ಮಾಡ್ಬೋದಾ? ಅಥವಾ ಡಿಫೆಂಡೆಂಟು ಪ್ಲೈಂಟಿಫಿಗೆ ಆಶ್ಚರ್ಯ ಉಂಟು ಮಾಡ್ಬೋದಾ?
Plaintiff should not be put to surprise ಅಥವಾ defendant should not be put to surprise ಅಂತಕ್ಕಂಥದ್ದು ನೀತಿ ಇದೆ, ನಿಯಮ ಇದೆ. ಏನಂದರೆ ಯಾರಿಗೂ ಯಾವುದೇ ವಿಧವಾದ ಒಂದು ಆಶ್ಚರ್ಯವನ್ನು ಉಂಟು ಮಾಡತಕ್ಕಂಥ ಯಾವುದೇ ಡಿಫೆನ್ಸ್ ಹೇಳಬಾರ್ದು, ಗೊತ್ತಾಯ್ತಾ? ಕೆಲವರು ಏನಾಗುತ್ತೆ, ಈ ಥರ ಕ್ರಾಸ್ ಎಕ್ಸಾಮಿನೇಷನ್ ಹೇಳಿದಾಗ ತಪ್ಪಾಗುತ್ತೆ. ಆಮೇಲೆ ಯಾವುದೋ ಒಂದು ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿಕೊಟ್ಟಿರ್ತೀರ, ನೋಡಿ ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿಕೊಟ್ಟಿಲ್ಲ ಅವರು, ಲೋನ್ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ, ಲೋನ್ ಅಗ್ರಿಮೆಂಟ್ ಮಾಡ್ಕೊಳ್ತೀನಿ ಅಂತ ಹೋಗಿದ್ದು ನೀವು ಅಗ್ರಿಮೆಂಟ್ ಫಾರ್ ಸೇಲ್ ಮಾಡಿದ್ದೀರಾ ಅಂತ ಹೇಳ್ಬಿಡ್ತಾರೆ. ಅದನ್ನು ಆ ಲೋನ್ ಅಗ್ರಿಮೆಂಟ್ ಅನ್ನೋ ವಿಚಾರ ರಿಟರ್ನ್ ಸ್ಟೇಟ್ಮೆಂಟ್ ಹೇಳಿರೋಲ್ಲ, ಎರಡನೇ ಹೆಂಡ್ತಿದ್ದಾರೆ ಅಂತ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳಿರಲ್ಲ. ಹೇಳದಿರೋ ವಿಷಯನ ಈ ಎವಿಡೆನ್ಸ್ ಟೈಮ್ನಲ್ಲಿ ಪಾರ್ಟಿ ಸವಾಲ್ನಲ್ಲಿ ಕೇಳಕ್ಕೆ ಬರುತ್ತೆಯೇ? ಬರಲ್ಲ. ನೀವೇನು ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳಿರ್ತೀರಾ ಲಿಖಿತ ಹೇಳಿಕೆಯಲ್ಲಿ, ಅದಕ್ಕೆ ಬದ್ಧರಾಗಿರ್ಬೇಕಾಗತ್ತೆ. ಅದರ ಆಚೆ ಹೋಗಬಾರ್ದು, ಅದೇ ಚೌಕಟ್ಟಲ್ಲಿ ನೀವು ಕ್ರಾಸ್ ಮಾಡಬೇಕು. ಹೊಸದು ಏನನ್ನು ಹೇಳಬಾರ್ದು ಅಂತ ಹೊಸ ಸಂಗತಿಯನ್ನು ಯಾವುದನ್ನೇ ಕೂಡ ಪಾರ್ಟಿ ಸವಾಲಿನಲ್ಲಿ ವಾದಿ ಕೇಳಬಾರ್ದು. ಅದೇ ರೀತಿ ವಾದಿ ತಾನು ದಾವಾ ಅರ್ಜಿಯಲ್ಲಿ ಏನು ಹೇಳಿರ್ತಾನೆ ಅದಕ್ಕೆ ತಾನು ಸೀಮಿತಗೊಳಿಸಬೇಕು ತನ್ನ ಕೇಸನ್ನು. ಅದರಲ್ಲಿ ಹೇಳಿದ ವಿಷಯವನ್ನು ಹೊಸದಾಗಿ ಪ್ರಶ್ನೆ ಕೇಳಬೇಕಾದ್ರೆ ಹೇಳಬಾರ್ದು, ಇಂಟ್ರೊಡ್ಯೂಸ್ ಮಾಡಬಾರ್ದು, ಅವ್ರಿಗೆ ಆಶ್ಚರ್ಯ ಉಂಟು ಮಾಡಬಾರ್ದು. ಈ ಥರ ಸಂಗತಿಗಳು ಬಹಳಷ್ಟು ಕೇಸಲ್ಲಿ ನಡೆಯುತ್ತೆ. ತಾವು ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳದೇ ಇರೋ ವಿಷಯನ, ಹೇಳದೇ ಇರೋ ಡಿಫೆನ್ಸ್ನ ಪಾರ್ಟಿ ಸವಾಲು ಕೇಳ್ತಾರೆ, ಇಂಟ್ರೊಡ್ಯೂಸ್ ಮಾಡೋಕ್ಕೆ ಹೋಗ್ತಾರೆ. ಇದಕ್ಕೆ ಕಾನೂನಲ್ಲಿ ಮಾನ್ಯತೆ ಇಲ್ಲ, ಗೊತ್ತಾಯ್ತಾ? ಇದು ಫೇರ್ ಟ್ರಯಲ್ ವ್ಯಾಪ್ತಿಗೆ ಬರೋಲ್ಲ. ನೀವೇನು ಅಂತ ಒಂದು ಸಲ ಹೇಳಿದ ಮೇಲೆ ಅದಕ್ಕೆ ಒಂದು ನೀವು ಭದ್ರಾಗಿರ್ಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ಇರಬೇಕು ಅಂತ ಹೇಳ್ತೀವಿ ನಿಮ್ಮ ಪ್ಲೀಡಿಂಗ್ಸಲ್ಲಿ, ನಿಮ್ಮ ಡಿಫೆನ್ಸಲ್ಲಿ. ಈ ಕನ್ಸಿಸ್ಟೆನ್ಸಿ ಇಲ್ಲದೆ ಹೋದರೆ ಕೇಸು ವಜಾ ಆಗತ್ತೆ. ಆಮೇಲೆ ಈ ಥರ ಪ್ರಶ್ನೆಗಳು ಕೇಳಿದರೆ ಕೋರ್ಟು ಕೂಡ ಅದಕ್ಕೆ ಯಾವುದೇ ಮಾನ್ಯತೆ ಕೊಡೋಕ್ಕೆ ಬರೋಲ್ಲ. ಯಾಕಂದರೆ ನೀವು ಅದನ್ನು ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳಿರಲ್ಲ. ರಿಟರ್ನ್ ಸ್ಟೇಟ್ಮೆಂಟಲ್ಲಿ ಹೇಳಬೇಕು ಅಂದರೆ ನೀವೇನು ಮಾಡಬೇಕು? ಅಡಿಷನ್ ರಿಟರ್ನ್ ಸ್ಟೇಟ್ಮೆಂಟ್ ಹಾಕಬೇಕು, ಪರ್ಮಿಷನ್ ತೊಗೊಂಡು. ಇಲ್ಲ ಇರ್ತಕ್ಕಂಥ ರಿಟರ್ನ್ ಸ್ಟೇಟ್ಮೆಂಟಿಗೆ ಅಮೆಂಡ್ಮೆಂಟ್ ಮಾಡ್ಕೋಬೇಕು. ಇಲ್ಲ ವಾದಿ ಕೂಡ ಪ್ಲೈಂಟಲ್ಲಿ ಚೇಂಜ್ ಮಾಡ್ಕೋಬೇಕು ಅಂದರೆ ಅಮೆಂಡ್ಮೆಂಟ್ ಮಾಡ್ಕೋಬೇಕಾಗತ್ತೆ, ಅರ್ಜಿ ಹಾಕ್ಬಿಟ್ಟು ಹೊಸದಾಗಿ ಸೇರಿಸ್ಬೇಕಾಗತ್ತೆ. ಈ ಎರಡೂ ಕ್ರಮವನ್ನು ಬಿಟ್ಟು ಯಾವುದೇ ಪಾರ್ಟಿ ಕೋರ್ಟಿನಲ್ಲಿ ಎವಿಡೆನ್ಸ್ ಟೈಮ್ನಲ್ಲಿ ಹೊಸದೇನನ್ನೋ ಹೇಳಿದರೆ, ಹೊಸದೇನನ್ನೋ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ, ಎದುರುಗಡೆ ಪಾರ್ಟಿಗೆ ಆಶ್ಚರ್ಯ ಆಗ್ತಕ್ಕಂಥ ಯಾವುದೋ ವಿಷಯವನ್ನು ಹೊಸದಾಗಿ ಕೋರ್ಟಿಗೆ ಪರಿಚಯಿಸಿದರೆ, ಎದುರುಗಡೆ ಪಾರ್ಟಿಗೆ ಪರಿಚಯಿಸಿದರೆ, ಕೇಸಲ್ಲಿ ಮಾರ್ಪಾಡು ಮಾಡಿಕೊಂಡ್ರೆ ಅದು ಕಾನೂನಲ್ಲಿ ಅದಕ್ಕೆ ಯಾವುದೇ ರೀತಿ ಸಮರ್ಥನೆ ಇಲ್ಲ. ಆ ಥರ ಹೊಸ ಕೇಸನ್ನು, ಹೊಸ ರೀತಿಯನ್ನು, ಹೊಸ ಡಿಫೆನ್ಸನ್ನು ಎವಿಡೆನ್ಸ್ ಟೈಮ್ನಲ್ಲಿ ತಾವು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಬರಲ್ಲ, ಮಾಡಬಾರ್ದು. ಒಂದು ವೇಳೆ ಮಾಡಿದ್ರೆ ಕೋರ್ಟು ಅದರ ಬಗ್ಗೆ ಯಾವುದೇ ರೀತಿ ಗಮನ ಹರ್ಸೋಕ್ಕೆ ಬರಲ್ಲ, ಯಾವುದೇ ಒಂದು ಬೆಲೆಯನ್ನು ಕೊಡೋಕ್ಕೆ ಬರಲ್ಲ. ಗೊತ್ತಾಯ್ತಾ ನಿಮಗೆ? ಕೋರ್ಟು ಜಡ್ಜ್ಮೆಂಟ್ ಕೊಡಬೇಕಾದ್ರೆ ಅದು ಯಾವ ಒಂದು ಸೀಮಿತ ವ್ಯಾಪ್ತಿಯಲ್ಲೇ ಹೋಗುತ್ತೆ. ಅದು ಸೀಮಿತ ವ್ಯಾಪ್ತಿ ಅಂದರೆ ಅವರ ದಾವ, ನಿಮ್ಮ ರಿಟರ್ನ್ ಸ್ಟೇಟ್ಮೆಂಟು, ಅದರ ಆಧಾರದ ಮೇಲೆ ಇಶ್ಯೂಸು, ಆ ಇಶ್ಯೂಸ್ ಆಧಾರದ ಮೇಲೆ ಎವಿಡೆನ್ಸು, ಇಷ್ಟೇ ಜಡ್ಜ್ಮೆಂಟಿಗೆ ಬೇಕಾಗಿರ್ತಕ್ಕಂಥ ಸಂಗತಿ. ಬೇರೆ ಯಾವುದನ್ನೇ ಹೊಸದಾಗಿ ಹೇಳಿದ್ರು ಅದನ್ನು ಕೋರ್ಟ್ ಗಮನಿಸಲ್ಲ, ಗಮನಿಸಬಾರದು.
ಇದನ್ನು ನೀವು ತಿಳ್ಕೊಬೇಕು. ಆದ್ದರಿಂದ ನೀವೇನನ್ನು ಹೇಳಬೇಕು ಅನಿಸುತ್ತೆ ಅದನ್ನು ದಾವದಲ್ಲೇ ಮೊದಲೇ ಹೇಳ್ಬಿಡಬೇಕು, ಅಥವಾ ನಂತರದಲ್ಲಿ ಏನೋ ಹೇಳಬೇಕು ಅಂದ್ಕೊಂಡ್ರೆ ನಂತರದಲ್ಲಿ ಅಮೆಂಡ್ಮೆಂಟ್ ಮೂಲಕ ಹೇಳ್ಕೋಬೇಕು. ಅದೇ ರೀತಿ ಪ್ರತಿವಾದಿ ನೀವೇನನ್ನೋ ಹೇಳಬೇಕು ಅಂದರೆ ಅದು ನಿಮ್ಮ ಲಿಖಿತ ಹೇಳಿಕೆಯಲ್ಲಿ ಹೇಳ್ಕೊಂಬಿಡ್ಬೇಕು. ಒಂದು ವೇಳೆ ಅದು ಹೇಳ್ಕೊಳಕ್ಕೆ ಮರೆತರೆ ಅಮೆಂಡ್ಮೆಂಟ್ ಮಾಡಿ ಸೇರಿಸಬೇಕು, ಇಲ್ಲ ಅಡಿಷನಲ್ ರಿಟನ್ ಸ್ಟೇಟ್ಮೆಂಟ್ ಹೇಳಬೇಕು. ಅದು ಬಿಟ್ಟು ನೀವು ಹೇಳದಿರುವ ಸಂಗತಿಯನ್ನು, ಹೇಳದಿರುವ ವಿಷಯವನ್ನು, ಹೇಳದಿರುವ ರಕ್ಷಣೆಯನ್ನು, ಹೇಳದಿರುವ ಡಿಫೆನ್ಸನ್ನು ನೀವು ಎವಿಡೆನ್ಸ್ ಟೈಮ್ನಲ್ಲಿ ಹೇಳಕ್ಕೆ ಹೋದರೆ ಅದಕ್ಕೇನು ಬೆಲೆ ಇಲ್ಲ, ನಯಾ ಪೈಸಾ ಬೆಲೆ ಕೊಡೋಕ್ಕೆ ಬರಲ್ಲ, ಕಾನೂನು ಅದನ್ನು ರೆಕಗ್ನೈಸ್ ಮಾಡಲ್ಲ, ಮಾನ್ಯತೆ ಮಾಡಲ್ಲ. ಆ ಥರ ಯಾರು ಎವಿಡೆನ್ಸ್ ಮಾಡಬೇಡಿ. ಎವಿಡೆನ್ಸ್ ಮಾಡಿದರೆ ಎದುರುಗಡೆ ಪಾರ್ಟಿ ಏನಿದ್ದಾರೆ ಗೊತ್ತಾಯ್ತಾ, ತಾವು ಹೆದರಬೇಕಾದ ಅವಶ್ಯಕತೆ ಇಲ್ಲ, ಅದು ಕಾನೂನು ಅವಶ್ಯಕತೆ, ಇದು ಮಾನ್ಯತೆ ಇಲ್ಲ. ಆದ್ದರಿಂದ ನೀವೇನೇ ಹೇಳಬೇಕಾದ್ರೂ ನಿಮ್ಮ ನಿಮ್ಮ ಪ್ಲೀಡಿಂಗ್ಸು, ನಿಮ್ಮ ನಿಮ್ಮ ಒಕ್ಕಣೆ ಏನಿದೆ ಪ್ಲೈಂಟು ಅಥವಾ ರಿಟನ್ ಸ್ಟೇಟ್ಮೆಂಟ್ ಆ ಥರ ಹೇಳಿ ಅದಕ್ಕೆ ತಕ್ಕಂತೆ ಸಾಕ್ಷ್ಯವನ್ನು ಕೊಡಬೇಕು. ಅದಲ್ಲದೆ ಹೊರಗೆ, ಅದರ ಹೊರಗೆ, ಆ ಪ್ಲೀಡಿಂಗ್ಸಿನ ಹೊರಗೆ ನೀವು ಯಾವುದನ್ನೇ ಹೇಳಿದರು, ಹೊಸದಾಗಿ ಸಜೆಸ್ಟ್ ಮಾಡಿದರು, ಗೊತ್ತಾಯ್ತಾ, ಸಲಹೆ ಕೊಟ್ಟರು ಎವಿಡೆನ್ಸ್ ಟೈಮ್ನಲ್ಲಿ ಎದುರಾಳಿ ಪಾರ್ಟಿಗೆ, ಅದಕ್ಕೆ ಯಾವುದೇ ಬೆಲೆ ಇಲ್ಲ. ಆ ಥರದ್ದು ಮಾಡಿದರೆ ಕೋರ್ಟು ಗಮನ ಕೊಡೋದಿಲ್ಲ. ನಿಮ್ಮ ಈ ಒಂದು ಇಂಪ್ರೂವ್ಡ್ ವರ್ಷನ್ ಏನಿದೆ, ನೀವು ಏನು ಇಂಪ್ರೂವ್ ಮಾಡಿಕೊಂಡು ಯಾವುದೋ ಒಂದು ಯೋಚನೆ ಮಾಡಿಕೊಂಡು ಎವಿಡೆನ್ಸ್ ಟೈಮ್ನಲ್ಲಿ ಏನೋ ಒಂದು ಹೇಳ್ತಿರಲ್ಲ ರಕ್ಷಣೆ ಅಥವಾ ಸಜೆಸ್ಟ್ ಮಾಡ್ತಿರಲ್ಲ ವಿಟ್ನೆಸ್ಗೆ, ಅದಕ್ಕೆ ಯಾವುದೇ ಬೆಲೆ ಕೊಡೋಕ್ಕೆ ಬರಲ್ಲ. ಆದ್ದರಿಂದ ಈ ಥರ ಮಾಡಬೇಡಿ. ನಿಮ್ಮ ಕೇಸನ್ನು ಕರೆಕ್ಟಾಗಿ ಪ್ಲೇಂಟಲ್ಲಿ ರಿಟರ್ನ್ ಸ್ಟೇಟ್ಮೆಂಟ್ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ನಿಮ್ಮ ಕೇಸನ್ನು ಒಳ್ಳೆಯ ಥರದಲ್ಲಿ ನಡೆಸಿ ನಿಮಗೆ ಬೇಕಾದಂಥ ಜಡ್ಜ್ಮೆಂಟನ್ನು ಪಡ್ಕೊಳ್ಳೋಂಥ ಪ್ರಯತ್ನ ಪಡಿ ಅಂತ ಮಾತನ್ನು ಹೇಳ್ತಾ ಇವತ್ತಿನ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.